ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಕ್ರಮ ಭಾಗ ಮೂರನೇದು ಬಹಳ ಇಂಪಾರ್ಟೆಂಟ್ ಆಗಿರುವಂತದ್ದು. ಎಲ್ಲರೂ ಕೂಡ ಇದನ್ನ ಕಾತುರತೆಯಿಂದ ಕಾಯ್ತಾ ಇದ್ದೀರಿ ಅಂತಕ್ಕಂಥದ್ದನ್ನು ಕೂಡ ನಾನು ಭಾವಿಸಿದ್ದೇನೆ. ಎಸ್ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾವು ಶಿಶು ಮನೋವಿಜ್ಞಾನ ಮತ್ತು ವಿಕಾಸ ಪತ್ರಿಕೆ 1ಕ್ಕೆ ಸಂಬಂಧಿಸಿದ್ದು. ಯಾವುದು? ಪತ್ರಿಕೆ 1, 1ರಿಂದ 5ನೇ ತರಗತಿ ಬೋಧನೆ ಮಾಡ್ತಕ್ಕಂಥ ಏನು ಶಿಕ್ಷಕರಿಗಾಗಿತ್ತು, ಅದಕ್ಕೆ ಸಂಬಂಧಿಸಿರುವಂತಹ ಪತ್ರಿಕೆ 1ರ ಶಿಶು ಮನೋವಿಜ್ಞಾನವನ್ನ ಕೀ ಉತ್ತರ ನೋಡ್ತಾ ಇದ್ದೇವೆ. ಎಸ್, ಒಂದನೇದು ಪ್ರಶ್ನೆ ಗಮನಿಸಿ, ಇಲ್ಲಿ 61ರಿಂದ ಸ್ಟಾರ್ಟ್ ಆಗುತ್ತೆ. ಮಕ್ಕಳಿಗೆ ಪಂಚತಂತ್ರ, ಉಪನಿಷತ್ತು, ರಾಮಾಯಣ, ಮಹಾಭಾರತ ಕಥೆ ಹೇಳ್ಕೊಡ್ತಾ ಇದೀವಿ ಅಂದ್ರೆ ಎಲ್ಲ ಒಂದ್ ಕಡೆ ಅದು ನೈತಿಕ ವಿಕಾಸವನ್ನ ಮಾಡ್ತದ. ಎಸ್, ಎಕ್ಸಾಕ್ಟ್ಲಿ ನೈತಿಕ ವಿಕಾಸಕ್ಕೆ ಸಂಬಂಧಿಸಿರುವಂತದ್ದು. ಈಗ ನೈತಿಕ ಶಿಕ್ಷಣವನ್ನ ಜಾರಿಗೆ ತರಬೇಕು ಅಂತಕ್ಕಂಥದ್ದು ಶಿಕ್ಷಣದಲ್ಲಿ ಒಂದು ಇದು ಚರ್ಚೆ ನಡೀತಾ ಇದೆ. 1ನೇ ತರಗತಿಯಿಂದನೂ ನೈತಿಕ ಶಿಕ್ಷಣ ಬೇಕು ಮಕ್ಕಳಿಗೆ ಅಂತ. ಎಸ್, 62ನೇ ನೋಡ್ರಿ, IQ ಅಂದ್ರೆ ಏನು ಅಂತ. IQ ಅಂದ್ರೆ ಇದು ಬುದ್ಧಿ ಭಾಗಲಬ್ಧ. ಎಸ್, ಸರಿಯಾದ ಉತ್ತರ ಮೂರನೇದು ಬುದ್ಧಿ ಭಾಗಲಬ್ಧ. ಆಮೇಲೆ ಗಮನಿಸಿ 63ನೇ ಪ್ರಶ್ನೆ, ಘನಾಹಾರ ಸೇವನೆ, ನಡೆದಾಡುವ ಮತ್ತು ಮಾತನಾಡುವ ಕಲಿಕೆಯು ಈ ವಿಕಾಸದ ಪ್ರಕ್ರಿಯೆಗೆ ಸಂಬಂಧಿಸಿದೆ. ಇಲ್ಲಿ ನೀವು ಕನ್ಫ್ಯೂಸ್ ಆಗಬಾರ್ದು. ಇದು ನೋಡ್ರಿ, ಪೂರ್ವ ಬಾಲ್ಯಾವಸ್ಥೆಗೆ ಸಂಬಂಧಿಸಿದ್ದು. 0 to 6 6 ವರ್ಷದೊಳಗಿನ ಮಕ್ಕಳನ್ನ ನಾವು ಪೂರ್ವ ಬಾಲ್ಯಾವಸ್ಥೆ ಅಂತ ಕರಿತೀವಿ. ಅದಕ್ಕೆ ಇಲ್ಲಿ ಆರಂಭಿಕ ಬಾಲ್ಯಾವಧಿ ಅಂತಕ್ಕಂಥದ್ದು ಇದೆ ನೋಡಿ, ಪೂರ್ವ ಅಂತ ಕೊಟ್ಟಿಲ್ಲ, ಅದಕ್ಕಾಗಿ ಆರಂಭಿಕ ಬಾಲ್ಯಾವಧಿ ಇದಕ್ಕೆ ಸರಿ ಆಗ್ತದೆ. 64ನೇದು ಗಮನಿಸಿ, ಪರಿಕಲ್ಪನೆ ರಚನೆಯು ಇದರ ಅಂಶವಾಗಿದೆ. ಪರಿಕಲ್ಪನೆಯ ರಚನೆ ಯಾವುದೇ ಒಂದು ಅಂಶ ಅಂದ್ರೆ ಇದಕ್ಕೆ ಸರಿಯಾದಂತಹ ಉತ್ತರ ಎಸ್ ಎಕ್ಸಾಕ್ಟ್ಲಿ ಭೌತಿಕ ಒಂದು ವಿಕಾಸಕ್ಕೆ ಸಂಬಂಧಿಸಿರುವಂತದ್ದು. ನಂತರ 65ನೇ ನೋಡ್ರಿ, ವ್ಯಕ್ತಿತ್ವ ಮನೋವಿಶ್ಲೇಷಣಾ ಸಿದ್ಧಾಂತವನ್ನ, ಎಸ್ ಮನೋವಿಶ್ಲೇಷಣೆ ಅಂದ ತಕ್ಷಣ ನಮಗೆ ನೆನಪಾಗ್ತಾನೆ ಸಿಗ್ಮಂಡ್ ಫ್ರಾಯ್ಡ್. ಎಸ್, ಸರಿಯಾದ ಉತ್ತರ 4 ಸಿಗ್ಮಂಡ್ ಫ್ರಾಯ್ಡ್. ಮುಂದಿನ ಗಮನಿಸ್ರಿ, ಈ ಹಂತದಲ್ಲಿ ವ್ಯಕ್ತಿಗಳು ಹಗಲುಗನಸುಗಳನ್ನ ಕಾಣ್ತಾರೆ. ಹಗಲುಗನಸು ನಮಗೆ ಬೀಳೋದೇ ತಾರುಣ್ಯಾವಸ್ಥೆ ಅಂತ ಕರಿತೀವಲ್ಲ, ತಾರುಣ್ಯಾವಸ್ಥೆಯಲ್ಲಿ ನಮಗೆ ಹಗಲುಗನಸುಗಳನ್ನ ಬೀಳ್ತವೆ. ಹದಿಹರೆಯದ ವಯಸ್ಸು, ತಾರುಣ್ಯಾವಸ್ಥೆ, ಕಿಶೋರಾವಸ್ಥೆ ಅಂತ ಕರಿತಾ ಹೋಗ್ತೇವೆ. ಓಕೆ, ಮುಂದಿಂದು 67ನೇ ಗಮನಿಸ್ರಿ, ಮಾನವರ ಲೈಂಗಿಕ ವಿಕಾಸವು ಇಲ್ಲಿ ಉತ್ತುಂಗದಲ್ಲಿರ್ತದೆ. ಉತ್ತುಂಗದಲ್ಲಿ ಎಲ್ಲಿರ್ತದೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ವಯಸ್ಕಾವಧಿ ಅಂತ ಹೇಳ್ತೀನಿ ನಾನು. ಯಾವುದು? ವಯಸ್ಕಾವಧಿ ಅಂತ ಹೇಳ್ತಾ ಹೋಗ್ತಾನೆ. ನಂತರ 68ನೇ ನೋಡ್ರಿ, ಉತ್ತಮ ಪಾಠ ಯೋಜನೆಯ ಪ್ರಮುಖ ಗುಣಲಕ್ಷಣ ಇದಾಗಿದೆ. ಎಸ್, ಇದು ವಿದ್ಯಾರ್ಥಿ ಕೇಂದ್ರಿತವಾಗಿರ್ಬೇಕು. ಒಂದು ಲೆಸನ್ ಪ್ಲಾನ್, ಉತ್ತಮ ಪಾಠ ಯೋಜನೆ ಹೆಂಗಿರ್ಬೇಕಂದ್ರೆ ವಿದ್ಯಾರ್ಥಿ ಕೇಂದ್ರ ಇರಬೇಕು. ಅದು ಶಿಶು ಕೇಂದ್ರ ಏನದು, ಶಿಕ್ಷಕ ಕೇಂದ್ರಿತ, ಪಠ್ಯ ಕೇಂದ್ರಿತವಾಗಿರಬಾರ್ದು. ಹಾಗಾಗಿ ಇದು ಸರಿಯಾದ ಉತ್ತರ 2 ಆಗ್ತದೆ. 68 ನೋಡ್ರಿ. 69, ಒಬ್ಬ ವ್ಯಕ್ತಿ ಕಡಿಮೆ ಮಾತನಾಡುತ್ತಾನೆ ಆಗಿದ್ರೆ ಅವನನ್ನು ಏನಂತ ಕರಿತೀವಿ ಅಂತ ಹೇಳ್ತೀವಿ. ಕಡಿಮೆ ಮಾತಾಡ್ತಾನೆ, ಯಾರ ಜೊತೆ ಒಂದು ಹೊಂದಿಕೆ ಆಗ್ತಿಲ್ಲ ಅಂದ್ರೆ ಅವನ ಅಂತರ್ಮುಖಿ, ಎಲ್ಲರ ಜೊತೆ ಸೋಷಿಯಲ್ ಆಗಿದ್ದಾನಂದ್ರೆ ಅವನ್ನ ಬಹಿರ್ಮುಖಿ ಅನ್ಬೋದಾಗಿತ್ತು. ಇದಕ್ಕೆ ಸರಿಯಾದ ಉತ್ತರ ಅಂತರ್ಮುಖಿ. ಈ ಹಂತದಲ್ಲಿ ಸಮವಯಸ್ಕರ ಗುಂಪು ಇವರ ನಿಜವಾದ ಪ್ರಪಂಚ ಆಗ್ಬಿಡ್ತದ. ಎಸ್, ಈ ತಾರುಣ್ಯಾವಸ್ಥೆ ಏನೈತಲ್ಲ ಇದರಲ್ಲಿ ಎಲ್ಲ ಮರ್ತು ಬಿಡ್ತಾರೆ ಇವರು. ತಾರುಣ್ಯಾವಸ್ಥೆಯಲ್ಲಿ ಸಮವಯಸ್ಕರ ಗುಂಪನ್ನ ಕಟ್ಕೊಂಡು ಅದೇ ಅವರ ಪ್ರಪಂಚ ಆಗಿ ಬೆಳೀತಾ ಹೋಗ್ತದ. ತಾರುಣ್ಯಾವಸ್ಥೆ ಸರಿಯಾಗುತ್ತೆ. 71, ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳು ಈ ಕೆಳಗಿನ ಯಾವ ನಿಯಮಕ್ಕೆ ಸಂಬಂಧಿಸಿದೆ? ಎಸ್, ಅಭ್ಯಾಸ ಮಾಡೋದು, ಉಪಯೋಗಿಸುವ ಮತ್ತು ಉಪಯೋಗಿಸದ ಒಂದು ನಿಯಮ.
ಮುಂದಿಂದು 72 ಗಮನಿಸಿ. ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರದ ಅಂಶ ಯಾವುದು ಅಂತ ಇದೆ. ಬೀರದ, ಎಸ್, ರಕ್ತದ ಗುಂಪು ಯಾವ್ದಿದ್ರೇನು ಅವನ ಮಾನಸಿಕ ಒಂದು ಆರೋಗ್ಯದ ಮೇಲೆ ಅದು ಪ್ರಭಾವ ಬೀರಂಗಿಲ್ಲ, ಇನ್ನುಳಿಕೆವೆಲ್ಲ ಬೀರ್ತವೆ. ಇದು ಕಲಿಕೆಯ ವಲಯವಲ್ಲ ಅಂತಕ್ಕಂಥದ್ದು 70ನೇ ಪ್ರಶ್ನೆ ಇದೆ, ಗಮನಿಸಿ. ಇದು ಯಾವುದರಲ್ಲಿ ಕಲಿಕೆಯ ವಲಯವಲ್ಲ ಅಂತಕ್ಕಂಥದ್ದು 73ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಪ್ರೇರಣಾ ವಲಯ ಇದೆಯಲ್ಲ, ಅದು ಕಲಿಕೆಯ ವಲಯ ಅಲ್ಲ. ಬ್ರೈಲ್ ಲಿಪಿಯನ್ನು ಈ ವಿದ್ಯಾರ್ಥಿಗಳು, ಬ್ರೈಲ್ ಅಂದ್ರೆ ಎಸ್ ಏನು ನಾವು ದೃಷ್ಟಿ ಸವಾಲುಗಳುಳ್ಳವರು, ದೃಷ್ಟಿ ಮಂದ ಇರ್ತದಲ್ಲ, ಆ ಕಣ್ಣಿನ ದೋಷ ಉಳ್ತಕ್ಕಂಥ ಮಕ್ಕಳು ಆ ಬ್ರೈಲ್ ಲಿಪಿಯನ್ನ ಬಳಸ್ತಾರೆ. ಹಾಗಾಗಿ ದೃಷ್ಟಿ ಸವಾಲುಳ್ಳ ಮಕ್ಕಳಿಗೆ ಆ ಬ್ರೈಲ್ ಲಿಪಿಯನ್ನ ಬಳಸಲಾಗ್ತದ. ಒಂದು ಆಯ್ಕೆ ಸರಿ ಆಗ್ತದೆ. 75ನೇ ನೋಡ್ರಿ, ಈಜುವುದು ಮತ್ತು ಕುದುರೆ ಸವಾರಿ ಇದರ ಉದಾಹರಣೆಗಳಾಗಿವೆ. ಅಂದ್ರೆ ಇದು ಬಹಳ ಕನ್ಫ್ಯೂಸ್ ಆಗಿದ್ದಾರೆ ಕೆಲವೊಬ್ರು. ನಾನು ಹೇಳ್ತೇನೆ ಇದು ಉತ್ತರನ ಸ್ನಾಯು ಕಲಿಕೆ ಅಥವಾ ಮೋಟರ್ ಅಂತ ಏನಿದೆ ಅಲ್ಲ, ಆ ಸ್ನಾಯು ಕಲಿಕೆಗೆ ಉದಾಹರಣೆ. 76ನೇ ಪ್ರಶ್ನೆಗೆ ಉತ್ತರ ನೋಡ್ರಿ, ಮಕ್ಕಳು ವರ್ಣಮಾಲೆಯನ್ನು ಕಲಿತಾಗ ಅವರಲ್ಲಿ ಉಂಟಾಗುವ ಕಲಿಕಾ ವಿಧ ಯಾವುದು ಅಂತ ಇಲ್ಲಿ ಹೇಳಲಾಗ್ತದೆ. 76ನೇ ಪ್ರಶ್ನೆ ಇದು ಕಲಿಕಾ ಸರಣಿ ಕಲಿಕೆ ಆಗಿದೆ. ಒಂದು ಸರಣಿಗತ ಕಲಿಕೆಯನ್ನ ಮಾಡ್ತಾ ಹೋಗ್ತದೆ ಅಕ್ಷರಗಳನ್ನ. ಎಸ್, ಸರಿಯಾದ ಉತ್ತರ ಅದಕ್ಕೆ ಸರಣಿ ಕಲಿಕೆ ಅಂತ ನಾನು ಹೇಳ್ತಾ ಇದ್ದೇನೆ. ಅದು ಒಂದಿಷ್ಟು ಕೀ ಉತ್ತರಗಳು ಬಂದಾಗ ಅದಕ್ಕೆ ಫೈನಲ್ ಆಗಿ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನಾವು ಕೊಡ್ತಕ್ಕಂಥದ್ದು ಮ್ಯಾಕ್ಸಿಮಮ್ ಸರಿಯಾದ ಉತ್ತರಗಳು ಅಂತ ನಾನು ಭಾವಿಸಿದ್ದೇನೆ. ಇಲ್ಲಿ 1 2 3 1 1 2 3 ಅಷ್ಟೇ ಒಂದ್ ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಸೊ ಪರಿಪೂರ್ಣವಾಗಿರ್ತಕ್ಕಂಥ ಅವ್ರು ಕೊಟ್ಟಿರ್ತಕ್ಕಂಥ ಕೀ ಆನ್ಸರ್ ಅಲ್ಲೇ 2 3 ಆಮೇಲೆ ಚೇಂಜ್ ಮಾಡ್ತಾರೆ ಅಲ್ವಾ? ಹಾಗನ್ನೋದಾದ್ರೆ ನಾವು ಕೊಡ್ತಕ್ಕಂಥದ್ದು 100ಕ್ಕೆ 100 ಸರಿ ಇರ್ತವು ಅಂತಕ್ಕಂಥದ್ದನ್ನ ಇಲ್ಲಿ ಕೊಡಕ್ ಬರಲ್ಲ. ಯಾಕಂದ್ರೆ ಆ ಪ್ರಶ್ನೆ ಪತ್ರಿಕೆಯನ್ನ ಮಾಡಿರುವಂತ ಯಾವ ಆಧಾರ ಅವರ ಒಂದು ಯೋಚನಾ ಮಟ್ಟಕ್ಕೆ ಯಾವ ಸಂಬಂಧಿಸಿದ್ವು ಸರಿಯಾದದ್ದು ಅಂತ ಮುಂದೆ ನಮಗೆ ಗೊತ್ತಾಗ್ತಾ ಹೋಗ್ತದೆ. ಬಟ್ ಇವು ತುಂಬಾನೇ ನಿಯರ್ ಆಗಿರ್ತಕ್ಕಂಥ ಉತ್ತರಗಳು. ಇದರಲ್ಲಿ 2 3 ಬಿಟ್ರೆ ಇನ್ನುಳಿಕೆವೆಲ್ಲ ಸರಿ ಆಗ್ತವೆ. 100% ಮಾತ್ರ ಕೊಡಬಲ್ಲೆ ನಾನು. ಓಕೆ, 77ನೇದು ಮೋಸ್ಟ್ ರಿಪೀಟೆಡ್. ಮೊನ್ನೆ ನಾನು ಕ್ವಿಕ್ ರಿವಿಷನ್ ಸೈಕಾಲಜಿ ಅಂದಾಗ್ಲೇನೆ 2-3 ಕ್ವಶನ್ ಬಂದವು ಇದ್ರಾಗ. ಅದು ನೋಡಿ, ಇದು ಅಕ್ಷರಗಳನ್ನ ಬೆರೆಸಿಕೊಳ್ಳುವುದರಿಂದ ಓದುವಾಗ ಕಷ್ಟ ಆಗುತ್ತೆ ಅಂದ್ರೆ ಅದು ಡಿಸ್ಲೆಕ್ಸಿಯಾ ಅಲ್ವಾ? ಓದೋದು ಕಷ್ಟ ಆಗ್ತಾ ಇದೆ ಮಗುಗಂದ್ರೆ ಅದು ಡಿಸ್ಲೆಕ್ಸಿಯಾ. ಡಿಸ್ಗ್ರಾಫಿಯಾ ಅಂದ್ರೆ ಬರವಣಿಗೆ. ಇಲ್ಲಿ ಇದನ್ನ ಬರೆಸಿಕೊಳ್ಳೋದು ಅಲ್ಲ, ಇದು ಬೆರೆಸಿಕೊಳ್ಳೋದು. ಸೊ ಕೆಲವೊಬ್ರು ಬರಸಿಕೊಳ್ಳೋದು ಅನ್ಕೊಂಡು ಇದನ್ನ ಡಿಸ್ಕ್ಯಾಲ್ಕ್ಯುಲಿಯಾ ಹಾಕುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಇದು ಡಿಸ್ಲೆಕ್ಸಿಯಾ, ಓದುವಾಗ ಕಷ್ಟವಾಗ್ತದೆ, ಓದುವಿನ ತೊಂದರೆ. ನಂತರ 78ನೇ ಪ್ರಶ್ನೆಯನ್ನ ಗಮನಿಸಬೇಕು ನೀವೆಲ್ಲ. ಕಲಿಕೆಯ ಬಗ್ಗೆ ಸರಿಯಲ್ಲದ ಹೇಳಿಕೆ ಯಾವ್ದಪ್ಪ? ಯಾವ ಕಲಿಕೆಯ ಬಗ್ಗೆ ಇದು ಸರಿಯಲ್ಲದ ಹೇಳಿಕೆ? ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಉಂಟಾಗ್ತದೆ ಕಲಿಕೆ ಅಂತ ಹೇಳಿದ್ದಾರೆ. ಇದು ತಪ್ಪು. ನಾವು ದಿನನಿತ್ಯ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ, ಒಂದು ಅನುಭವದ ಮೇಲೂ ಕೂಡ ಕಲಿಕೆಗಳು ಉಂಟಾಗ್ತಾ ಹೋಗ್ತವೆ. ಇದು ಶೈಕ್ಷಣಿಕ ಅನುಭವದಿಂದ ಮಾತ್ರ ಕಲಿಕೆ ಆಗಲ್ಲ, ಎಲ್ಲದರಿಂದಲೂ ದಿನನಿತ್ಯನೂ ಕೂಡ ನಾವು ಕಲಿತಾ ಹೋಗ್ತಾ ಇರ್ತೀವಿ ಪ್ರತಿಯೊಂದು ಚಟುವಟಿಕೆಯಲ್ಲಿ. ಸರಿಯಾದ ಉತ್ತರ 3 ಆಗ್ತದೆ. ನಂತರ ಇಲ್ಲಿ 79ನೇ ಪ್ರಶ್ನೆ, 79, ಹುಡುಗರು ಧೈರ್ಯಶಾಲಿಗಳು, ಹುಡುಗಿಯರು ನಾಚಿಕೆ ಸ್ವಭಾವದವರು ಎಂದು ಹೇಳುವುದು ಏನಪ್ಪ ಇದು? ಲಿಂಗತ್ವ ತಟಸ್ಥತೆ, ಲಿಂಗತ್ವ ಸಮಾನತೆ, ಲಿಂಗ ಸೂಕ್ಷ್ಮತೆ. ಇಲ್ಲಿ ಲಿಂಗತ್ವ ಏಕರೂಪ ಐತ್ ನೋಡಿ, ಇದು ಆಗ್ತದೆ. ಇದು ಲಿಂಗ ತಾರತಮ್ಯ ಅನ್ನೋದಕ್ಕೆ ಲಿಂಗ ಏಕರೂಪಕ ಅಂತ ಇಲ್ಲೆಲ್ಲ ಒಂದ್ ಕಡೆ ಕರೆದಿದ್ದಾರೆ ಅವರು. ಹಾಗಾಗಿ ಇಲ್ಲಿ ಲಿಂಗತ್ವ ಏಕರೂಪತೆ ಸರಿಯಾದ ಉತ್ತರ. 80, ಶಿಕ್ಷಕರು ಈ ಲಕ್ಷಣದ ಸಹಾಯದಿಂದ ಉತ್ತಮ ಸ್ಮೃತಿಯನ್ನು ಹೊಂದಿದ ವಿದ್ಯಾರ್ಥಿಗಳನ್ನ ಗುರುತಿಸಬಹುದು. ಹಾಗಿದ್ರೆ ಇಲ್ಲಿ ಉತ್ತಮ ಸ್ಮೃತಿಯನ್ನ ಹೊಂದಿರತಕ್ಕಂಥ ವಿದ್ಯಾರ್ಥಿನ ಗುರುತಿಸಬೇಕಾದ್ರೆ ಕ್ಷಿಪ್ರತೆಯ ಒಂದು ಲಕ್ಷಣ ಸಹಾಯದ, ಕ್ಷಿಪ್ರತೆ ಏನು ಕ್ಷಿಪ್ರವಾಗಿ ಅವರ ಒಂದು ರೆಸ್ಪಾನ್ಸ್ ಇರ್ತದ ಅದ್ರ ಮುಖಾಂತರವಾಗಿ ಗುರುತಿಸಬಹುದು ಅಂತಕ್ಕಂಥದ್ದು. ಕ್ಷಿಪ್ರತೆ ಸರಿಯಾದ ಉತ್ತರ. ಓಕೆ, ಮುಂದೆ ಇಲ್ಲಿ ಹೊಸ ಅನುಭವದ ಸ್ಮೃತಿಯು ಹಳೆಯ ಅನುಭವಗಳನ್ನು ಅಡ್ಡಿಪಡಿಸುತ್ತದೆ. ಹೊಸದು ಹಳೆಯದಕ್ಕೆ ಅಡ್ಡಿಪಡಿಸಕತ್ತತಿ ಅಂದ್ರೆ ಅದು ಎಲ್ಲ ಒಂದ್ ಕಡೆ ಮುಮ್ಮುಖ ಅವರೋಧ. ಹೊಸದು ಹಳೆಯದಕ್ಕೆ ಅಡ್ಡಿಪಡಿಸ್ತದಂದ್ರೆ ಅದು ಮುಮ್ಮುಖ ಅವರೋಧ ಆಗುತ್ತೆ. ಸರಿಯಾದ ಉತ್ತರ ಮುಮ್ಮುಖ ಅವರೋಧ. ನಂತರ 82, ಬ್ಲೂಮ್ ರವರ ಪರಿಷ್ಕೃತ ವರ್ಗೀಕರಣದಲ್ಲಿ ಸಂಶ್ಲೇಷಣೆ ಈ ರೀತಿಯಾಗಿ ಹೆಸರಿಸಲಾಗಿದೆ. ಸಂಶ್ಲೇಷಣೆ ಅಂದ್ರೆ ಎಸ್ ಸೃಷ್ಟಿಸುವಿಕೆ. ಸರಿಯಾದ ಉತ್ತರ 2, 82ನೇದು. ಓಕೆ, ಸರಿಯಾದಂಥ ಉತ್ತರ ಸೃಷ್ಟಿಸೋದು. ಮುಂದೆ ನೋಡಿ 83, ಪ್ರಾದೇಶಿಕ ಅಥವಾ ಅಂತರ್ಗ್ರಹಿಕೆ ಮತ್ತು ಕಲ್ಪನೆಯು ಇದಕ್ಕೆ ಸಂಬಂಧಿಸಿದೆ. ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಇದು ವೈಜ್ಞಾನಿಕ ಒಂದು ಅಭಿಕ್ಷಮತೆಗೆ ಸಂಬಂಧಿಸಿರುವುದು. ಅಂತರ್ಗ್ರಹಿಕೆ ಮತ್ತು ಕಲ್ಪನೆ, ವೈಜ್ಞಾನಿಕ ಅಭಿಕ್ಷಮತೆ. 84ನೇ ನೋಡ್ರಿ, ವಿದ್ಯಾರ್ಥಿಗಳ ಕಲಿಕಾ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸುವ ಮೌಲ್ಯಮಾಪನ ಯಾವುದು? ಕಲಿಕಾ ಸಮಸ್ಯೆಗಳನ್ನ ಮೌಲ್ಯಮಾಪನ ಯಾವುದರಿಂದ ಬಳಸಬಹುದು ಅಂದ್ರೆ ನಾವು ಎಸ್ ಕಲಿಕಾ ಸಮಸ್ಯೆಗಳು ಅಂದಾಗ ನಾವು ನೈದಾನಿಕ ಪರೀಕ್ಷೆಯನ್ನ ಬಳಸಬೇಕಾಗ್ತದೆ. ಮುಂದುವರೆದ ಶಿಕ್ಷಕರು ತಮ್ಮ ಬೋಧನಾ ತಂತ್ರಗಳನ್ನ ಮಾರ್ಪಾಡು ಮಾಡಲು ಸಹಾಯ ಮಾಡುವ ಮೌಲ್ಯಮಾಪನ ಯಾವುದು? ಇಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಇದಕ್ಕೆ 3 ಅಂತ. ರೂಪಣಾತ್ಮಕ ಮೌಲ್ಯಮಾಪನ ಅಂತೀನಿ. ಯಾಕಂದ್ರೆ ರೂಪಣಾತ್ಮಕ ಮೌಲ್ಯಮಾಪನ ಅಂದ್ರೆ ನಾವು ಹಂತ ಹಂತವಾಗಿನೇ ಮಾಡ್ತಾ ಹೋಗೋದು, ನಿರಂತರವಾಗಿ ರೂಪಣಾತ್ಮಕ ಮೌಲ್ಯಮಾಪನ. ಸಂಕಲನಾತ್ಮಕ ಅಂದ್ರೆ ಎರಡೇ ಬರ್ತವೆ, ಅರ್ಧವಾರ್ಷಿಕ, ವಾರ್ಷಿಕ. ರೂಪಣಾತ್ಮಕ ಅಂದ್ರೆ ಒಂದು ಪಾಠ ಆದ ತಕ್ಷಣ ಒಂದು ಚಟುವಟಿಕೆ, ಅದು ಇದ್ರ ಮುಖಾಂತರವಾಗಿ. ಇಲ್ಲಿ ಎಲ್ಲ ಒಂದ್ ಕಡೆ ಶಿಕ್ಷಕರು ತಮ್ಮ ತಂತ್ರಗಳನ್ನ ಮಾರ್ಪಾಡು ಮಾಡ್ಕೊಳ್ಳೋದಕ್ಕೆ ಅವಕಾಶ ಸಿಗೋದೇ ರೂಪಣಾತ್ಮಕ ಮೌಲ್ಯಮಾಪನದಲ್ಲಿ. 86, ಇವುಗಳಲ್ಲಿ ಈ ಕೆಳಗೆ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಗುಣಲಕ್ಷಣವಲ್ಲ. ಯಾಕೆಂದ್ರೆ ಪ್ರತಿಭಾನ್ವಿತ ವಿದ್ಯಾರ್ಥಿಯ ಗುಣಲಕ್ಷಣವಲ್ಲ ಯಾವ್ದಂದ್ರೆ ಇಲ್ಲಿ ನೋಡಿ, ಅತಿ ಕಡಿಮೆ ಅವಧಿಗೆ ಅವಧಾನವನ್ನು ಹೊಂದಿರುತ್ತಾರೆ. ಇದು ತಪ್ಪು. ಪ್ರತಿಭಾನ್ವಿತ ಅಂದ್ರೆ ಅವನು ತುಂಬಾ ಅವಧಾನವನ್ನ ಹೆಚ್ಚಿಗೆ ಹೊಂದಿರ್ತಾನೆ, ಅವನು ಅವಧಾನ ಶಕ್ತಿಯನ್ನ ಆ ಕಡಿಮೆ ಅವಧಿಗೆ ಹೊಂದಿರೋದಿಲ್ಲ. ಎಸ್, ಅದು ಸರಿಯಾಗಿರ್ತಕ್ಕಂಥದ್ದು. 4. 87ನೇ ಪ್ರಶ್ನೆಗೆ ಗಮನಿಸಿ, ಕಲಿಕಾರ್ಥಿಗಳಲ್ಲಿ ಏಕ ಅಥವಾ ಬಹು ಲಕ್ಷಣಗಳಲ್ಲಿ ವ್ಯತ್ಯಾಸ ಇದೆ ಅಥವಾ ವಿಷಯಾಂತರವೇ. ಆ ವಿಷಯ ಅಂತರ ಏನಿದೆ ಅಲ್ಲ ಅದನ್ನು ಏನಂತ ಕರಿತೀವಿ ಅಂದ್ರೆ ವ್ಯಕ್ತಿ ಭಿನ್ನತೆಗಳು. ಎಸ್, ಸರಿಯಾದ ಉತ್ತರ 87 1 ವ್ಯಕ್ತಿ ಭಿನ್ನತೆ. 88ನೇದು, ತೊಗಲು ಗೊಂಬೆ ಮತ್ತು ಪಾತ್ರಾಭಿನಯ ಈ ಬೋಧನಾ ಉಪಕರಣಕ್ಕೆ ಉದಾಹರಣೆ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಎಲ್ಲ ಒಂದ್ ಕಡೆ ತೊಗಲು ಗೊಂಬೆ ಮತ್ತು ಪಾತ್ರಾಭಿನಯ ಇದು ಪ್ರಾದರ್ಶಿತ ಬೋಧನೋಪಕರಣ ಅಂತ ಪರಿಗಣಿಸಬಹುದು. ಮತ್ತು ಇದಕ್ಕೆ ನಾನು ಇದನ್ನು ಕೂಡ ಬರಬಹುದಾದಂತ ಸಾಧ್ಯತೆಗಳು ಇವೆ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ಚಟುವಟಿಕೆ ಆಧಾರಿತ ಬೋಧನಾ ಪದ್ಧತಿನೂ ಆಗ್ತದೆ. ಹಾಗಾಗಿ ಇದಕ್ಕೆ ಸ್ಟಾರ್ ಇಟ್ಕೊಳ್ಳಿ, ಇವೆರಡರಲ್ಲಿ ಒಂದು ಬರ್ತದೆ ಇದು ಡೆಫಿನೆಟ್ಲಿ. 88ನೇದು ಇದು ಸರಿಯಾದಂಥ ಉತ್ತರ ಆಗ್ಬಹುದು ಅನ್ನುವಂಥದ್ದು ಹೌದು. ಬಟ್ ಇದನ್ನು ಬರುವಂತ ಸಾಧ್ಯತೆಗಳು ಇವೆ. ಚಟುವಟಿಕೆ ಆಧಾರಿತ ಇವೆರಡರಲ್ಲಿ ಒಂದಾಗ್ತದೆ. ಸ್ವಲ್ಪ ಅದನ್ನ ನೋಡೋಣ ಫೈನಲ್ ಕೀ ಆನ್ಸರ್ ಅಲ್ಲಿ. 89 ನೋಡ್ರಿ, 10 ವರ್ಷ ವಯಸ್ಸಿನ ವ್ಯಕ್ತಿಯ ಮಾನಸಿಕ ವಯಸ್ಸು 8 ವರ್ಷಗಳಾದರೆ ಆತನ ಬುದ್ಧಿ ಲಬ್ಧ ಸರಿಯಾದಂಥ ಉತ್ತರ ಎಸ್ ಎಕ್ಸಾಕ್ಟ್ಲಿ 80 ಆಗುತ್ತೆ ಅಲ್ವಾ? 80, 89. ಓಕೆ.
ಮುಂದಿನ ಒಂದು ಕೊನೆಯ ಪ್ರಶ್ನೆ, ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನ ನಿರ್ವಹಿಸುವ ವ್ಯಕ್ತಿಯ ಸಾಮರ್ಥ್ಯವೇ ಬುದ್ಧಿಶಕ್ತಿ. ಒಂದು ಸನ್ನಿವೇಶ ಅಥವಾ ಕಾರ್ಯವನ್ನು ನಿರ್ವಹಿಸುವ ಸಾಮರ್ಥ್ಯವನ್ನ ನಾವು ಬುದ್ಧಿಶಕ್ತಿ ಅಂತ ಕರಿತೀವಿ. ಎಸ್, ಸರಿಯಾದ ಉತ್ತರ ಇದಾಗ್ತದೆ. ಎಸ್ ವೀಕ್ಷಕರೇ, ಇಲ್ಲಿವರೆಗೂ ಕೂಡ ನೀವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ 30 ಪ್ರಶ್ನೆಗಳಿಗೆ ಉತ್ತರವನ್ನ ನಾನು ಹೇಳಿದೆ. ಇದರಲ್ಲಿ ಒಂದು ಅಥವಾ ಎರಡು ಮಾತ್ರ ಡಿಫ್ರೆನ್ಸ್ ಆಗ್ತವೆ, ಇನ್ನು ಉಳಿಕಿದ್ವೆಲ್ಲ ನಾವು ಸರಿಯಾಗಿದ್ದಾವೆ ಅಂತ ಒಂದು ಆಶಾಭಾವದಿಂದ ನಿಮಗೆ ಕೊಟ್ಟಿದ್ದೀನಿ. ಎಸ್, ಯಾರೆಲ್ಲ ಈ ವಿಡಿಯೋ ವೀಕ್ಷಿಸಿದರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರಿ. ಹಾಗೂ ಮುಂದಿನ ಈ ಒಟ್ಟು ಒಂದು ಪತ್ರಿಕೆ ಒಂದಕ್ಕೆ ಸಂಬಂಧಿಸಿರುವಂತಹ ಹಂತ ಹಂತವಾಗಿ ಎಲ್ಲಾ ವಿಡಿಯೋಗಳ ಒಂದು ಕೀ ಆನ್ಸರ್ ಅನ್ನ ನಾವು ಕೊಡ್ತಾ ಹೋಗಿದ್ವಿ, ಎಲ್ಲಾ ವಿಡಿಯೋವನ್ನು ಮಾಡಿದ್ವಿ. ಪತ್ರಿಕೆ 1, ಪತ್ರಿಕೆ ಒಂದರಲ್ಲಿ ಒಂದನೇ ಭಾಗ ಇಂಗ್ಲಿಷ್ ಕನ್ನಡ ಆಗಿರ್ಬೋದು, ಭಾಗ 2 ಇಂಗ್ಲಿಷ್ ಆಗಿರ್ಬೋದು, ಮತ್ತೆ ಶೈಕ್ಷಣಿಕ ಮನೋವಿಜ್ಞಾನ, ಪರಿಸರ ಅಧ್ಯಯನ, ಗಣಿತ ಎಲ್ಲವಕ್ಕೂ ಒಂದೊಂದು ವಿಡಿಯೋ ಮಾಡಿದ್ವಿ. ಅವುಗಳು ಕೂಡ ಇಲ್ಲೇ ಪ್ಲೇ ಲಿಸ್ಟ್ ಇಲ್ಲೇ ಇದಾವೆ, ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇವೆ, ನೋಡ್ಕೊಂಡು ಬನ್ನಿ. ಓಕೆ, ಈಗ ಅದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ತಯಾರಿಗೆ, ನಿಮ್ಮ ಶಿಕ್ಷಕರಾಗುವಂತ ಮುಂದಿನ ತಯಾರಿಕೆಗೆ ಪೂರಕವಾಗಿರ್ತಕ್ಕಂಥ ವಿಡಿಯೋಗಳನ್ನ ನಾವು ಕೊಡ್ತಾ ಹೋಗ್ತೇವೆ. CET, PSTR ಆಗಿರ್ಬೋದು, GPT ಆಗಿರ್ಬೋದು, HSTR ಆಗಿರ್ಬೋದು, PU college ಎಲ್ಲಕ್ಕೂ ಪೂರಕವಾದ ವಿಡಿಯೋಗಳನ್ನ ಸಂಪನ್ಮೂಲ ವಿಡಿಯೋ ಕೊಡ್ತೀವಿ. ಹಾಗಾಗಿ ನೀವು ಅದನ್ನ ಬೇಕು ಅಂದ್ರೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫೈ ಆಗಿರಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಟಾಟಾ, ಬಾಯ್, ಟೇಕ್ ಕೇರ್, ಶುಭ ದಿನ.